ಇಲ್ಲಿ ಅಲ್ಲಿ ಪಾಪು, ಇಲ್ಲಿ ಪಾಪು.
ಚಿನ್ನಮ್ಮ ಇಲ್ಲಿ ನೋಡಿಲಿ, ಹಾಯ್ ಮಾಡಿ ಎಲ್ರಿಗೂ.
ಇಲ್ಲಿ ಇಲ್ಲಿ, ಹಾಯ್ ಹಾಯ್. ಇಲ್ಲಿ ಅಲ್ಲಿ ಪಾಪು, ಇಲ್ಲಿ. ಹಾಯ್. ಎಲ್ಲ ನಮ್ಮ ದೊಡ್ಡಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಊರಿಂದ ನನ್ನ ತಂಗಿ ಬಂದಿಲ್ಲ, ಅವಳು ಮತ್ತು ಪಾಪ ಎಲ್ಲ ಇದ್ರಲ್ವ, ಹಾಗಾಗಿ ಅವಳ ಜೊತೆ ಯಾವ ರೀತಿ ಡೈಲಿ ರುಟೀನ್ ಆಯಿತು ಅದನ್ನು ನಾನು ಸ್ವಲ್ಪ ವೀಡಿಯೋ ಮಾಡಿ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಚಾನಲ್ಗೆ. ಮತ್ತು ಯಾರೋ ಸಬ್ಸ್ಕ್ರೈಬ್ ಆಗದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಅವಳು ಊರಿಂದ ಬಂದಿಲ್ಲಲ್ವ, ಹಾಗೆ ಜಸ್ಟು ಸಂಜೆ ನೈಟು ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಿ ಮುಗಿಸಿ ಕುತ್ಕೊಂಡಾಗೆ ಮಾತಾಡ್ತಾಯಿದ್ವಿ. ಮಾತಾಡ್ತಾ ಹಾಗೆ ನಾಳೆ ಬೆಳಿಗ್ಗೆ vlog ಕಂಟಿನ್ಯೂ ಮಾಡಿದ್ದೀನಿ ನೋಡಿ. ನೀವು ಅವ್ವ ಮಕ್ಳು ಏನೇನೋ ಲಾಗ್ ಮಾಡ್ತೀರಿ, ಅದು ಡೈಲಿ ಲಾಗ್ದು ನಿಮ್ಮದು ದಿನ ಡೈಲಿ ಏನಿರುತ್ತೆ ಅದನ್ನು ಮಾತಾಡೋದು. ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಮಗಂಗೆ ಗಂಜಿ ತಿನ್ನಿಸ್ದೆ, ಸಿರ್ಲಾಕ್ ತಿನ್ನಿಸ್ದೆ ಅನ್ಕೊಂಡು
ನೋಡೋಣ, ಮಾಡಬೇಕು, ಟ್ರೈ ಮಾಡ್ತೀನಿ. ನೀನು ಇಷ್ಟು ಎಂಕರೇಜ್ ಮಾಡ್ತಿದೀಯ ಅಂತಂದರೆ ಮಾಡಲಿಲ್ಲ ಅಂದರೆ ವ್ಯಾಲ್ಯೂ ಇರಲ್ಲ.
ಆವಾಗ ನಮ್ಮ ದೋಸೆ ಯೂಟ್ಯೂಬ್ಗೆ ಸಪೋರ್ಟ್ ಮಾಡಲಿ ಎಲ್ಲರೂ ಅಂದ್ಬಿಟ್ಟು ನಾನು ನಿನ್ನೆ ಕೇಳ್ಕೊತೀನಿ. ಆಗ ನನ್ನ ಯೂಟ್ಯೂಬ್ ಬಗ್ಗೆನೂ ಸ್ವಲ್ಪ ಹೇಳೇ ಅಂತ.
ಮಾಡಲ ಬ್ಲಾಗ್
ಏ ಅವ್ರು ಸಪೋರ್ಟ್ ಮಾಡಲ್ಲ ಬಿಡೆ, ಅವ್ರು ನನ್ನೇ ಆಡ್ಕೋತಾರೆ.
ಪಕ್ಕ ಮಾಡೇ ಮಾಡ್ತಾನೆ. ನಿನ್ನ ನನಗೆ ಅಕ್ಕ ಹಿಂಗ್ ಮಾಡಕ್ ಹಂಗ್ ಮಾಡಕ್ ಅಂತ ಎಂಕರೇಜ್ ಮಾಡ್ತಾರೆ. ಹೇಳಿ ಗೈಸ್, ಸ್ವಲ್ಪ ಜಾಗ ಬಿಡಿ guys. Hi guys, welcome.
Mummy ರೋಗ ಹೊಡೈತೆ.
ಮಾಡು.
Hi guys, Sarsu Sachin Shetty YouTube vlog. ಇವ್ ನೋಡಿ ನಮ್ಮ ಅಕ್ಕನ ಮಕ್ಕ.
ಸರ್ಸು ಚಟ್ನಿನ ಏನೇ, ಸರ್ಸು ಚಟ್ನಿನ
ಎತ್ತಾಕಿ ಆ ಕಡೆ ಕ್ಯಾಮ್ರವ mummy.
Hi guys, welcome to the Sarsu Sachin Shetty YouTube vlog. ಇವ್ ನಮ್ಮ ಅಕ್ಕನ ಮಗ ಧನು ಅಂತ ತುಂಬಾ ತೀಟೆ ಮಾಡ್ತಾನೆ.
ಅವನು ಅದನ್ನೇ ಹೇಳ್ತಾನೆ ಯಾರ.
ಕಾಟ್ಲೆ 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 ಜಿಗ್ಗಿರಕ ಜಿಗ್ಗಿರಕ ಜಿಗ್ಗಿರಕ.
ಮಾಡೆ.
ಅಷ್ಟೇ
ಸರಿ, ಕ್ಯಾಮ್ರಾದಲ್ಲಿ ನಾವೆಲ್ಲ ಕಾಣಿಸ್ತಾ ಇದೀವಾ?
ಅಷ್ಟೇ ಅಷ್ಟೇ ವಾಯ್ಸ್. ಗಾಯ್ಸ್ ನೋಡಿ, ಇವನಂತೂ ನನ್ನ ತರಲೆ ಮಗ. ನಾನೇ ಒಂದ್ ಕೆಲಸ ಮಾಡಿದ್ರೆ ಇವನೇ ಒಂದ್ ಕೆಲಸ ಮಾಡಿರ್ತಾನೆ. ನನ್ ಮಲ್ಕೊಂಡ್ರೆ ಎದ್ದಿರ್ತಾನೆ, ಎದ್ದಿರೋನೆ ಮಲ್ಕೊಳಕ್ ಹೋಯ್ತಾನೆ. ಎಲ್ರಿಗೂ ಹಾಯ್ ಮಾಡ್ಕಂದೆ.
ಬೆಳಿಗ್ಗೆ ಮಾರ್ನಿಂಗು ಬೋಂಡ ಮಾಡಿದ್ದೀನಿ. ಬೋಂಡ ಹಾಗೆ ಬಿಸಿ ಬಿಸಿ ಪಲಾವು, ಮೊಸರು ಬಜ್ಜಿ ಎಲ್ಲ ಕೂಡ ರೆಡಿಯಾಗಿದೆ. ಇವಾಗ ತಿಂಡಿ ಮಾಡಬೇಕು. ಇವಾಗ ನೋಡ್ತಿದ್ದಿರಲ್ಲ, ಈ ಕಡೆ ಒಂದು ಸೈಡು ಬೋಂಡ ಬೇಯ್ತಾ ಇದೆ, ಒಂದು ಸೈಡು ಪಲಾವ್ ರೆಡಿಯಾಗಿದೆ, ಮೊಸರು ಬಜ್ಜಿನೂ ಕೂಡ ರೆಡಿ ಮಾಡಿದ್ದೀನಿ. ಇವಾಗೆಲ್ಲ ಮಳೆಗಾಲ, ಚಳಿ, ಏನಾದರೂ ಬಿಸಿ ಬಿಸಿ ಟೈಮ್ಗೂ ಬಿಸಿ ಬಿಸಿ ಇದ್ದರೆ ಸೂಪರ್ ಅಲ್ವಾ, ಹೊಟ್ಟೆ ತುಂಬ ತಿನ್ಬೋದು. ಬೇಸಿಗೆಗಾಲದಲ್ಲಿ ಅಷ್ಟು ಹೊಟ್ಟೆ ಹಸಿವು ಆಗಲ್ಲ, ಅವಾಗೆಲ್ಲ ಸ್ವಲ್ಪ ಜಾಸ್ತಿ ಡಯಟಲ್ಲಿರ್ತೀವಿ. ಯಾಕೆಂದರೆ ಬೇಸಿಗೆಗಾಲದಲ್ಲಿ ಸ್ವಲ್ಪ ಡಯಟ್ ಮಾಡಿದ್ರೆ ಬಾಡಿನೂ ಕೂಡ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೋಬೋದು. ಆದರೆ ಈ ಚಳಿ ಟೈಮ್ನಲ್ಲಂತೂ ವೆಯ್ಟ್ ಲಾಸ್ ಮಾಡೋಕ್ಕಾಗಲ್ಲ, ಏಕೆಂದರೆ ಮಳೆಗಾಲ ಚಳಿ ಇರುತ್ತೆ. ಏನಾದರೂ ಟೈಮ್ ಟೈಮ್ ಕರೆಕ್ಟಾಗಿ ಬಿಸಿ ಬಿಸಿ ಇದ್ದರೆ ವಾ ಸೂಪರಾಗಿರುತ್ತೆ. ಅದರಲ್ಲೂ ಈ ಸ್ನ್ಯಾಕ್ಸ್ ಅಂತೂ ಇದ್ರ ಬಿಟ್ರಂತೂ ಯಾವ ಡಯಟು ಕೂಡ ಮರ್ತೋಗ್ತೀವಿ ಅಲ್ವಾ? ನೀವು ಕೂಡ ಹಾಗೆ ಅಲ್ವಾ? ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಬಿಸಿ ಬಿಸಿ ಬೋಂಡ ಬಾತು ಎಲ್ಲ ತಿಂದು ಹಾಗೆ ಇಬ್ಬರು ಮಾತಾಡ್ತೀಚೆ ಹೊರಗಡೆ ಕೂತಿದ್ದೀವಿ.
ಹಾಯ್ ಫ್ರೆಂಡ್ಸ್, ನೋಡಿ ಇದು ನಮ್ ಗೀತಾಕ್ ಅವ್ರ ಮನೆ. ಇವ್ ನೋಡ್ರೆ ನನ್ ಮಗ ಅಂಬೆಗಾಲ ಇಟ್ಟವನೆ.
ಓ ಹೆಣ್ಮಗು.
ಇಲ್ಲೊಂದು ಹೆಣ್ಮಗು.
ಇಲ್ಲ ಗಂಡ್ ಮಗ.
Friends, welcome back to my YouTube channel.
Chintu, ಬೈಲಿ ಒಂಚೂರು ಎಡಿಟ್ ಮಾಡ್ಕೊಡ್ತೇನೆ.
Viaan, Viaan hi ಮಾಡು.
ಇಲ್ಲ ಚಿಂಟು, ಆಯ್ ಚಿಂಟು, ಬೈಲಿ ಎಡಿಟ್ ಮಾಡೋ ಒಂಚೂರು ಪ್ಲೀಸ್.
ಗೊತ್ತಿಲ್ಲ.
ಇಲ್ಲ ಬರಲಿ, ಇಲ್ಲ ಎಡಿಟ್ ಮಾಡ್ತೀನಿ ನಾನು.
ವಿಯಾನ್ ಹಾಯ್ ಮಾಡು ಎಲ್ರಿಗೂ.
ಇರೋ ಬೈಲಿ, ನಾನು ಯೂಸ್ ಮಾಡ್ತೀನಿ ನೀನು
ಲಾ ಕೊಡಿಲ್ಲ, ನಾನು ಒಂದ್ಸಲ ನೋಡ್ಬೇಕು ನೀಟಾಗಿ.
ಹಾಯ್, ನಮ್ಮ ಚಾನಲ್ಗೆ ಹಾಯ್ ಮಾಡಿ ಎಲ್ರಿಗೂ.
ಗೊತ್ತು. ಏನು
ಇನ್ನ ಇದು ಕ್ಯಾಪ್ ಕಟ್ಟಿಲ್ವಾ?
ಹಾಯ್ ಮಾಡಿ ಎಲ್ರಿಗೂ.
ಕ್ಯಾಪ್ ಕಟ್ ಮಾಡಿ VNL ಸಖತ್ತಾಗಿ ಮಾಡೋ ಮಾಡಿರೋ.
ಯಾರು ಹೇಳಿದ್ದು?
ನಾನು ನೋಡಿಲ್ವಾ?
ಶಾರ್ಟ್ ಕಟ್ಟು.
ಏನಿಲ್ಲ,
ಹತ್ರಕ್ಕೆ ಬಂದ್ಬಿಟ್ಟದಾಗಿ ಹಾಯ್ ಮಾಡೋದ್ರ ಅಲ್ಲಿಂದ. ಈಗ ಹಾಯ್ ಮಾಡಿ ಎಲ್ರಿಗೂ.
ಎಲ್ಲ ಬ್ಲರ್ ಮಾಡಿ ಸೈಡಲ್ಲಿ.
ಮಮ್ಮಿ,
ಗಾಡಿನ ಒಂಚೂರು ಇದು ರೋಡಲ್ಲಿ ನಿಲ್ಸ್ಕೊಂಡು ನೀಟಾಗಿ ತಗೋ ಫೋಟೋನ. ಒಳ್ಳೆ ಎಲ್ಲಿ ಮನೆ ಒಳಗಡೆ ನಿಲ್ಸ್ಕೊಂಡು.
ಓ ಕ್ಯಾಮ್ರಾ ಹೋಯ್ತು, ಕ್ಯಾಮ್ರಾ ಹೋಯ್ತು. ಅಲ್ಲ ಟಿವಿ ನೋಡಲ್ಲಿ, ಟಿವಿ ನೋಡಲ್ಲಿ. ರಸ್ತೆ ಮೇಲೆ ಕುಸಿದು ಬಿದ್ದ ಕಾಂಪೌಂಡು. ಓಹ್, ಈ ಮಳೆಗೊಳಗೆ ಏನೇನು ಅವಾಂತರ ಅದ್ದ ಕಣೆ.
ಕಾಂಪೌಂಡ್
ಅಲ್ಲೋಡೆ ಗೇಟು ಗೀಟೆಲ್ಲ ಬಿದ್ದಾಗಿವಿ.
ರಿಮೋಟ್ ಇಲ್ಲಿ.
ನಿಮ್ಮ ಮಮ್ಮಿನ ಲಾಸ್ಟ್ ಸ್ಟಾರ್ಟ್ ಮಾಡೋಣ.
ನಮಗೆ ಮಾತ್ರಕ್ಕೆ ಭಯ ಆಗುತ್ತೆ.
ಅವ್ವ, ಮಂಡ್ಯದವ್ರು ಮಾತಾಡೋಕೆ ಭಯ ಆದ್ರೆ ಅಷ್ಟೇ.
ಅಕ್ಕ, ಒಂದ್ ಎರಡು ವಿಡಿಯೋ ಮಾಡಕಂಟ ಅಷ್ಟೇ, ಆಮೇಲೆ ಅಭ್ಯಾಸ ಆಗ್ಬಿಡುತ್ತೆ.
ಅದ್ರಲ್ಲೂ ಮಂಡ್ಯದವ್ರು ಮಾತು ಬರಲ್ಲ ಅಂದ್ರೆ ಅಷ್ಟೇ
ಮಾತು.
ಅಲ್ಲ ಫ್ರೆಂಡ್ಸ್, ಮಂಡ್ಯದವ್ರು ಇವರು ಮಾತು ಬರಲ್ವಂತೆ, ಭಯವಂತೆ ಮಾತಾಡೋಕ್ಕೆ.
ಏನಕ್ಕ ಸ್ಟಾರ್ಟಿಂಗ್ ಏನಂತ ಹೇಳ್ಬೇಕು?
ನೀನು ನಂಗೆ ಹೆಂಗೆ ಬೇಕೋ ಹಂಗೆ ಮಾತಾಡು. ನಿಂಗೆ ಆಯ್ ಫ್ರೆಂಡ್ಸ್ ಅಂತೀಯೋ, ಆಯ್ ಫ್ಯಾಮಿಲಿ ಅಂತೀಯೋ, ನಿನ್ಗೆ ಯಾವ ಥರ.
ಒಂದು ಸ್ವಲ್ಪ ದಿನ ಮಾತಾಡಗಂಟ ಆಮೇಲೆ ಭಯ ಹೋಯ್ತದೆ. ಲಾಗ್ ಮಾಡ್ತಾಳೆ ನೋಡಿ, ಅಲ್ಲಿ ಅಲ್ಲಿ ಹೋಗಿ ಮಾತಾಡ್ತಾಳೆ.
ಇಲ್ಲಿ ನಮ್ಮ ದೊಡ್ಡಮ್ಮನ ಮಗಳು ಅವ್ರ ಮನೆಗೆ ಬಂದಿದ್ದೀವಿ.
ಲಾಗ್ ಮಾಡಿ ಟ್ರೈನಿಂಗ್ ತಗೋತಾವಳೆ ಮಾತಾಡಿ.
ನೈಟ್ ಇಲ್ಲೇ ಸ್ಟೇ ಆಗಿದೀವಿ ನಮ್ಮ ಅಕ್ಕ.
ನೋಡಿ ನಮ್ಮ ಸೈಡೆಲ್ಲ ಮಳೆ, ಕೊಡಗು ಸೈಡ್ ಮಳೆ ಜಾಸ್ತಿ ಆಯಿತು ಅಂದರೆ ನಮ್ಮ ಸೈಡು ಮಳೆ ಜಾಸ್ತಿ. ಹಾಗಾಗಿ ವಾತಾವರಣ ತುಂಬ ಕೋಲ್ಡು ಮತ್ತು ಸೋನೆ ಮಳೆ ಹಿಡಿದ್ಬಿಟ್ಟೈತೆ, ಮೋಡ ಎಲ್ಲ ಫುಲ್ಲು. ಏ ವಿಯಾನ್ ಇಲ್ಲಡಿಲಿ ಅಲ್ಲಿ ಬಾ, ಮಳೆ ಯಾವ ಕರ್ಕೊಳ್ಳಿ.
ಏ ಇಲ್ಲಿ ಪಾಪ, ಇಲ್ಲಿ
ಅಕ್ಕ ಗಾಡಿ ಯಾವಾಗ ಮಾಡಿ ನನ್ನಲ್ಲಿ
ಹಾಂ ಉಂಕಣೆ, ಈಗ ಹೆಂಗೆ ಮಾತಾಡ್ತಿದೀಯಾ ಸೇಮ್ ಹಂಗೇನೆ ಬರುತ್ತೆ ಕಂಟಿನ್ಯೂ ಮಾತಾಡ್ತಾ ಮಾತಾಡ್ತಾ. ಅವ್ವ ಆಮೇಲೆ ನಾವು ನಿಮ್ಮನ್ನೇ ಕೇಳ್ಬೇಕಾಯ್ತದೆ. ಸರ್ಸು ನೋಡ್ದೆ ನಮ್ದೊಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳು ಚಾನಲ ಅಂತ.
ಓಕೆ, ಚೆನ್ನಾಗಿ ಮಾತಾಡ್ತಾರೆ ನಿಮ್ಗಿಂತ.
ನೋಡ್ವಾ, ಕಮೆಂಟ್
ಓ ಒಳ್ಳೆ ಮಾತಾಡ್ತೀನಿ, ಭಯ ಆಯ್ತದೆ.
ಫಸ್ಟ್ ಕಮೆಂಟ್ ನಿಂಗೆ ಸಿಕ್ತು. ಏ ಮಿರರ್ ಹಾಕೋದನ್ನು ಸ್ಕೂಟಿಗೆ ಫೋಟೋ ಶೂಟು ಈ ಮಳೆ
ಇಲ್ಲಿ ಫೋಟೋ.
ಅವನು ತೊಳ್ದದೇನಿಗೆ ಮತ್ತೆ ಬದಿ ತಗೋಗ್ ನಿಲ್ಸ್ತಾರ್ದೇನಕ್ಕೆ ಬೈದ.
ಒಳಗೆ. ಅಲ್ಲೇನೋ ಫೋಟೋ ಶೂಟ್ ಮಾಡ್ಬೇಕಂತ ಅಲ್ಲಿ ಮಳೆ ಒಳಗೆ. ಅಲ್ಲೋಡೆ ಶೂ ಎಲ್ಲ ಬಾಯಿಗೆ ಹಾಕ್ತಾ.
ಯಾಯ್ ಇಲ್ಲಿ ತಗೋ ವಿಹಾನ್, ಇಲ್ಲಿ ಪಾಪ.
ಏ ಮಿರರ್ ಇದ್ರೆ ಗಾಡಿ ಓಡ್ಸೋಕ್ಕಾಗಲ್ಲ ಕಣವ, ನೀನು ಅದು ಹೆಂಗೆ ಗಾಡಿ ಓಡಿಸಿ ಮಿರರ್ ಇಲ್ಲದೆ?
ಅಕ್ಕ ಮಿರರ್ ಇದ್ರೆ ಗಾಡಿ ಒಂದು ಚೆನ್ನಾಗಿ ಕಾಣಿಸ್ತದ, ನೀವೇ ಒಪ್ಕೊಳ್ಳಿ ಅಕ್ಕ.
ಬೇಡ, ಮೀರ ಬೇಕು.
ಹಾಂ ಮಿರರ್ ಬೇಕೇ ಬೇಕು. ಗಾಡಿ ಮಾರೋರು
ಹೆಣ್ಮಗು ಹೆಣ್ಮಗು
ಸುಮ್ಮನೆ ಹುಚ್ಚಿಟ್ಕೊಂಡು ಮಿರರ್ ಹಾಕ್ತಾರ ಹಂಗಾರೆ.
ಹೆಣ್ಮಗು ಹೆಣ್ಮಗು ಕಣ್ಗಳಿರೋದೇನ್ ನೋಡಕ್ಕಲ್ವಾ?
ಆಯ್ ಚಿನ್ನಿ ಬಾಯ್ಲಿ
ಹ್ಞೂ
ಕೊಡ್ತೀನಿ ಬಾ.
ಏನ್?
ಈಗ ಎತ್ಕೊಂಡ್ಬಂದ್ಬಿಡು. ಏಯ್ ಕೆಳಗಡೆ ಬಂದು, ಅಯ್ಯೋ ಅವನು ಖುಷಿ ಕೂದಲು ಸಿಕ್ಕಿದ್ರೆ. ಅವು ನಿಮ್ಮ ಮನೇಲಿ ಕಾಲ್ ಕಾಲ ಸ್ಲಿಪ್ಪರ್ಗಳು ತಗೊಬಂದಿಡ್ರಿ.
ಏ ಚಿನ್ನಿ ಸ್ಲಿಪ್ಪರ್ ಎಲ್ಲ ಮುಟ್ಕೊಂಡು.
ಏನ್ ಇಲ್ಲಿ ಲಾ ಇಲ್ಲಿ ಪಾಪ.
ನನ್ನ ಫೋನು ಕ್ಯಾಮ್ರಾ ಕ್ಲಿಯರಿಟಿ ಐಫೋನ್ ಥರ ಅದೇ. ಎಷ್ಟೊಂದು ಮಳೆಗೂ ಮೋಡ ವಾತಾವರಣಕ್ಕೂ.
ಈಗ ತಗೋ ಆತಗೆ V15 ತಗೋತಗೆ.
ಹಾ, ಬಾವಂಗೆ ಹೇಳು, EMI ಹಾಕ್ಸಿ ತಗೊಡ್ತೀನಿ.
ಹ್ಞೂ, ಬಾ ಕೇಳಲೇ ಬೇಡ ಅಂದದೆ.
ಏಕೆ?
ವಾ, ತನಗೆ ಎಷ್ಟೊಂದು ಕಮಿಟ್ಮೆಂಟ್ ಅವೆ.
ಅದೇನೋ ನಿಜ ಅಕ್ಕ, ಕೆಲವೊಂದ್ ಟೈಮಲ್ಲಿ 1 ರೂಪಾಯಿ ಇಲ್ಲ ಅಂತಂದ್ರು.
ಹ್ಞೂ, ಮತ್ತೆ
ಗೃಹಲಕ್ಷ್ಮಿಲೆಲ್ಲ ಏನ್ ಮಾಡ್ದೆ?
ಅಲ್ಲಾಡಲ್ಲಿ
40,000 ರೂಪಾಯಿ ಬತ್ತಲ್ಲ.
ವಾ, ಗೃಹಲಕ್ಷ್ಮಿಲಿ ಒಂದ್ಸರಿ 16,000 ಕೊಟ್ಟೆ, 5 ಗ್ರಾಮ್ದು ಒಂದು ಸರ ತಗೊಂಡೆ.
ಹಾ, ಅದೇ ಗುಂಡೊಂದು 5 ಗ್ರಾಮ್ಗೆ ಅಂದ್ರೆ ಬೇರೆ ದುಡ್ಡು ಅದೊಂದ್ ಸ್ವಲ್ಪ ಹಾಕಿ.
ಹಾಂ, ಗುಂಡು 5 ಗ್ರಾಮ್ಗೆ. ಇಲ್ಲ, ಬಾವೊಂದೊಂದು 8,000 ಆಗ್ತೆ ಆಗ.
ಹಾ, 5 ಗ್ರಾಮ್ಗೆ ಅಷ್ಟು ಕಡಿಮೆ ಅಂತ.
ಹಾಂ ಹ್ಞೂ, ಆಗ ಎಷ್ಟು 6 ಚಿಲ್ಲರೆ ಇತ್ತು ಆಗ ನಾನು ಹಾಕ್ತಾ ತಗೊಂಡಾಗ.
ಸ್ಟಾರ್ಟಿಂಗ್ ಅಲ್ಲೇ.
ಆಗ 5 ಗ್ರಾಮ್ ಗುಂಡಿನ ಸರ ತಗೊಂಡ. ಈಗ ರೀಸೆಂಟಾಗಿ 17,000 ಆಗಿತ್ತು. ಮತ್ತೆ 17,000ಕ್ಕೆ 17,000ನೂ ತಗೋಗಿ ದೀಪಲ ಕಂಬ ಇದು ದೀಪ ತಂದೆ ದೇವ್ರ ಮನೆಗೆ ಬೆಳ್ಳಿಯವ 105 ಗ್ರಾಮ್ನ. ಅದಕ್ಕೆ ಈಗ ಭೀಮ್ನಮ್ಮ ಇದೈತಲ್ಲ ಅಕ್ಷಯ ತೃತೀಯ, ಅದಕ್ಕೆ 17,000 ಆಯಿತು. 17,000ನೂ ತಗೊಂಡೋದೆ, ಬೆಳ್ಳಿಯೋದು ದೀಪ ತಗೊಂಡೆ.
ಈಗ ಕೂಡ್ಸಿಡು.
ಈಗ ಎಲ್ಲಿ ತಗೊಬಂದ್ಮೇಲೆ ಅಕೌಂಟಿಗೆ 2,000 ಹಾಕಿರೋದು.
ಹ್ಞೂ, ಹೋಗ್ಲಿ, ಇನ್ ಮುಂದೆ ಕೂಡಿಡು.
ಹಾಂ, ಹಾಕಿದ್ರು ಸರಿ, ಅವರು ಹಾಕ್ಲಿಲ್ಲ ಅಂದ್ರೆ
ಇನ್ಮೇಲೆ ಇಟ್ಬಿಡಕ್ಕ, ಅದನ್ನ ಬಳಸ್ಬೇಡ.
ಅಲ್ಲ, ಅವರು ಹಾಕಿದ್ರೆ ಸರಿ ದುಡ್ಡು.
ಆ ತರ ಏನು ಇಲ್ಲ.
ಹ್ಞೂ, ಎಲೆಕ್ಷನ್ ಆಗಂಟ ಹಾಕ್ತಾರಷ್ಟೇ.
ಹೋಗ್ಲಿ, ಅಲ್ಲಿವರೆಗೆ ಇಡು. 5 ಗಂಟೆ ಹಾಕಿದ್ರೆ 10,000, ಇನ್ನೊಂದ್ 10,000 ರೂಪಾಯಿ, ಒಂದ್ 5,000 ರೂಪಾಯಿ ಜೊತೆ ಮಾಡ್ಕೊಂಡ ತಗೊಳಕ್ ಆಗೋದಿಲ್ವಾ?
ಹ್ಞೂ ಹ್ಞೂ, ಅಷ್ಟೆ. ಈಗ ಒಂದು ವಾರದಲ್ಲಿ ಅದೇ ಹೇಳದ್ಮೇಲೆ ಈಗ ನಮ್ಮ 3-4 ದಿವಸ ಬತ್ತಿ 2,000 ಅಂತ ಹಂಗೆ ಇದೆ ಅಕೌಂಟಲ್ಲಿ.
ಇನ್ ಎತ್ಕೋಬೇಡ. ಇನ್ನೊಂದ್ 5 ಬರುತ್ತೆ ಅಂದ್ರೆ 10,000.
ಅಲ್ಲಿ ಅಲ್ಲಿ ಅಲ್ಲಿ.
ಅಲ್ಲ, ಹಾಕಿದ್ರೆ ಸರಿ, ಇಷ್ಟೊತ್ತಿಗೆ ಕಂತು ಬಂದಿರಿ, ಇನ್ನೂ 2-3 ಕಂತು ಎಕ್ಸ್ಟ್ರಾ ಬರ್ಬೇಕಾಗಿತ್ತು.
ಅಂದ್ರೆ ಮಧ್ಯೆ ಅಕ್ಕ, ಆದ್ರೂ ಅವ್ರು ಹಾಕ್ತಾರದು ಹೆಚ್ಚು.
ಹ್ಞೂ, ಹಾಕ್ತಾರದು ಹೆಚ್ಚು ಅಂದ್ರೆ ಏನು ಫ್ರೀ ಆಗ್ತಿದಾರ ಏನು ಗಂಡಸ್ರಿಗೆಲ್ಲ? ಮನೆ ರೇಷನು ಈ ಮೊದ್ಲು 2,000 ಆಯ್ತು ರೇಷನ್, ಈಗ 5,000 ಕೂತದೆ ಮನೆಗೆ. ಅಲ್ಲೆಲ್ಲ ಬೆಲೆ ಏರ್ಸಿಲ್ವಾ?
ನಮ್ಮನೆಗೆ ಇಲ್ಲಿ ನಮ್ಮನೆಗೆನೆ ಹಾಲು, ತರಕಾರಿ, ಮೊಟ್ಟೆ, ಪಟ್ಟೆ, ಚಿಕನ್, ಮಟನ್ ಇವೆಲ್ಲ ಬಿಟ್ಟಿ 5,000 ರೂಪಾಯಿ ಬರೀ ನಮ್ಮಿಬ್ರಿಗೆನೆ ಬೇಕು.
ಹ್ಞೂ ಹ್ಞೂ, ತಿರ್ಗಾ ಹಾಲಿನ ರೇಟ್ ಎಷ್ಟು ಜಾಸ್ತಿ ಮಾಡಿದಾರು. ಹಾಲಿನ ರೇಟ ಬರೀ ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮೊಸರು ತರ್ಬೇಕಂದ್ರೆ 55 ರೂಪಾಯಿ.
ಆಯ್ತಾ? ಅರ್ಧ ನಿಮ್ಮನೇಲಿ ಟೀ ಬರೀ ಅರ್ಧ ಲೀಟ್ರು ಇದಕ್ಕಲ್ವಾ? ನಮ್ಮಲ್ಲಿ ಅರ್ಧ ಲೀಟ್ರ್ ಹಾಲು ಬರೀ ನಮ್ಮಿಬ್ರಿಗೆ ಬೇಕು.
ಹ್ಞೂ
ಬೆಳಗ್ಗೆ ನಮ್ಗೊಂದ್ ಲೋಟ, ನಮ್ಮ ಅತ್ತೆಗೊಂದ್ ಲೋಟ ಹಾಲು, ನಂಗೊಂದ್ ಲೋಟ ಕಾಫಿ, ತಿರ್ಗಿ ಇವ್ನಿಗೊಂದಿಷ್ಟು ಹಾಲು ಕುಡಿಸ್ತೀನಿ ಬೆಳಗ್ಗೆ ಟೈಮು ಮುಗೀತು.
ಹ್ಞೂ,
ಇನ್ ಸಂಜೆ ಸೇಮ್ ಅವ್ನಿಗಿಷ್ಟ ಹಾಲು.
ಏ ಬೈಗಾಗ್ತಾ ಬೈಗಾಗ್ತಾ
ಅಯ್ಯೋ
ಹೇಯ್, ಏನು?
ಚಿಂಟು, ಆ ಸ್ಲಿಪ್ಪರ್ ಐತೆ, ಆ ಟೇಬಲ್ ಮೇಲೆ ಇಡು ಚಿಂಟು ಸೈಡಲ್ಲಿ.
ಹಾ? ಹೇಗೆ
ಈಗ ಅಕ್ಕ ಧನುನ ಈಗ vlog ಮಾಡಿ ಹಾಕ್ತೀನಿ ಕಣ.
ಮಾಡ್ತಾನೆ?
100 ರೂಪಾಯಿ ಬೇಕು ಬರೀ ಹಾಲು ಮೊಸರಿಗೆ ಒಂದು ಡೈಲಿ. ಇನ್ನು ತರಕಾರಿ ಹಾಳು ಮುಳು ಒಂದು ಹಣ್ಣು ಗಿಣ್ಣು ತಿಂತೀನಿ ಅಂದ್ರೆ ಅಂತೂ ಗೋವಿಂದ.
ಓ, ನಿನ್ ಕೈ ಏನು ನಿನ್ ಕೈ ನಿಂದು?
ಇನ್ನು ಹಣ್ಣುಗಳ ರೇಟು ಕೆಜಿನೇ 400 ರೂಪಾಯಿ ಕೂತದ, 300-400.
ಗೊತ್ತ ಗೊತ್ತ ಗೊತ್ತ, ನಾನು ನಿನ್ನೆ vlog ಮಾಡಾಕ್ತಿದ್ದೀನಿ
ಹ್ಞೂ,
ನಾನು ಈಗ ವಿಡಿಯೋ ಎಡಿಟ್ ಮಾಡ್ತೀನಿ. ಚುಟ್ಟಿ.
ನೋಡಿ ಫ್ರೆಂಡ್ಸ್. ಇವ್ ನಮ್ಮ ಅಕ್ಕನ ಮಗ ಓದ್ಕೊಂತಾನೆ, ಏನೋ ಪ್ಯಾಂಟ್ ಹಾಕಲ್ಲೇನೆ ಟವಲ್ ಸುತ್ಕೊಂಡು ಬೀದಿ ಸುತ್ಕೊಂಡು ಏನೋ ಗಾಡಿ ಫೋಟೋ ಎಡಿಟ್ ನೋಡಿ.
ನೋಡ್ದೆ ಲಾಗ್ ಮಾಡಕ್ಕೆ ಬರಲ್ಲ ಅಂತಿದ್ದವರು ಲಾಗೆ ಮಾಡ್ತಾ ಕೂತಾರ.
ಗಾಡಿ ನೀಟಾಗಿ ತೊಳ್ದವನೆ ಯಾರು?
ಫೋನ್ ಲಾಗ್ ಮಾಡ್ಬೇಕ್ರೆ ಹಿಂಗೆ ಅಡ್ಡಾಡಿ ಇಟ್ಕೋಬೇಕು.
ಏ ಮಾತೆ ಸುಮ್ಮನೆ ನಾನು ನನ್ಗೆ ಹೇಳ್ತಾರಂದ್ರೆ ಏನ್ ಮಾಡೋಣ ಅಂತ.
ಮಾಡು ಏನಿಲ್ಲ, ಅಯ್ಯೋ ಎಲ್ಲ ಇಡೀ ದೇಶವೇ ಮಾಡ್ತಾ ಕೂತದ.
ಅಲ್ಲ ಚಿನ್ನಿ, ಬರೀ ಪಾಪುದು ಡೈಲಿ ರುಟೀನ್ ತೋರ್ಸ್ಕೊಂಡೆ ಲಾಗು ಎಂತೆಂಥವು ಇಟ್ಟಾಗೋಗವೆ.
ರೊಟ್ಟಿ ತೋರ್ಸ್ಕೊಂಡ್ ನಾನಲ್ಲಿ ರೊಟ್ಟಿ ಆಯ್ತೀನಿ, ನಮ್ಮತ್ತೇನ್ ಮಾಡಕ್ಕೆ ಏನ್ ಅನ್ನೋದಿಲ್ಲ.
ಹಾಂ, ಇನ್ನೇನವ ನಿಮ್ಮ ಮತ್ತೆ ಯೂಟ್ಯೂಬ್ ವ್ಲಾಗ್ ಮಾಡ್ತೀನಿ ಅಂದ್ರೆ ನಿಮ್ಮ ಮತ್ತೆ ಇನ್ನೂ ಚೆನ್ನಾಗಿ ನಿನಗೆ ಇದು ಕೊಡ್ತದೇನೋ, ಕಾಂಪ್ರಮೈಸ್ ಮಾಡ್ತದೆ, ಮಾಡು ಚೆನ್ನಾಗಿ ಅಂತ.
ಎಲ್ಲ ಗೇಯಿ
ಅವ್ರು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ನಿನ್ನ ಜೊತೆಗೆ, ಅವ್ರು ಲಾಗಲ್ಲಿರ್ತಾರೆ.
ಏನ್ ಹೆಲ್ಪ್ ತರಕಾರಿ ಕಟ್ ಮಾಡ್ಕೊಟ್ಟಾರ.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ತರಕಾರಿ ಕಟ್ ಮಾಡ್ತಾರೆ, ನಾನು ಅದು ಮಾಡ್ತಾನೆ ಇದು ಮಾಡ್ತಾನೆ ಇರ್ತಾರೆ.
ಅವ್ರು ಏನ್ ಒಂದೊಂದು ಬರೋದೇ ಇಲ್ಲ ಬಿಡು, ಅವರು ಫೇಸೇ ರಿವ್ಯೂ ಮಾಡಲ್ಲ.
ಓ, ನಾನು ಲಾಗ ಮಿಸ್ ಮಾಡ್ದೆ ನೋಡ್ತಾರೆ ಕಣಕ್ಕ, ಹಂಗೆ ಹಿಂಗೆ ಅಂತಿದ್ದೆ ನೀನು ನಾನು ಹಾಕ್ಬೇಕಾರೆ.
ಅಂದ್ರೆ ಸಬ್ಸ್ಕ್ರೈಬ್ ಕೊಟ್ಟಿರ್ತೀವಲ್ವಾ, ಎಲ್ಲ ನಿಂದು ಹೋಗ್ಬಿಟ್ಟು ಒಂದ್ಸತಿ ವಿಡಿಯೋ ನೋಡಿದ್ರೆ ಅದು ನೋಟಿಫಿಕೇಶನ್ ಬರ್ತಾನೆ ಇರ್ತದೆ.
ಹಾಂ ನೋಡು, ಹ್ಞೂ ನಾನು ಯೂಟ್ಯೂಬ್ಗೆ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಹೊರ್ಟೋಗುತ್ತೆ. ಏಯ್ ಮಳೆ ತಗೊಳ್ಳಿ.
ಎದುರ್ಕತಾನೆ ನನ್ ಬಾಯಿ ಸೌಂಡ್. ನಿನ್ಗೆ ಟ್ಯಾಗ್ ಮಾಡ ಹೋಗ್ತೀನಿ ಧನು, ನಿಂಗೆ ಟ್ಯಾಗ್ ಮಾಡ್ತೀನಿ.
ನಂದಾಗಿಲ್ಲಿ ಅರ್ಧಂಬರ್ಧ ಮಾಡ್ಬಿಡ್ಬೋದು ನಾನು.
ಎಲ್ಲ ಪಪ್ಪ ಪಪ್ಪ ಇಲ್ಲಿ ಯಾವ ಮಟ್ಟಿಗೆ ಎಡಿಟ್ ಮಾಡಿ.
ನಂದು ಎಡಿಟ್ ಮಾಡ್ಬಿಟ್ಟು ಕೊಲ್ಯಾಬ್ ಮಾಡ್ಬಿಟ್ಟು ಸಾಂಗ್ ಹಾಕ್ತಿದ್ದಾರೆ. ಡಿಂಗ್ ಟಾಕ್ ಡಿಂಗ್ ಟಾಕ್ ಡಿಂಗ್ ಟಾಕ್ ಡಿಂಗ್ ಟಾಕ್ ಟಾಕ್.
ನೋಡು ಮಳೆ ಜಾಸ್ತಿನೇ ಆಗೋಯ್ತಲ್ಲ, ಸ್ನಾನ ಮಾಡ. ಯಪ್ಪ.
ಬಿಸಿಲು ಬರ್ತಿತ್ತು,
ಮಮ್ಮಿ, ಇಲ್ಲಿ ನೋಡಿ, ಹೆಲಿಕಾಪ್ಟರ್ ಸತ್ತಿರೋ ಕುಟುಂಬ ಸಮೇತ ಸತ್ತಿರೋದು ಬೆಂಗಳೂರಲ್ಲಿ.
ಓ ಎಲ್ಲ ದೇವಸ್ಥಾನಕ್ಕೆ ಫ್ಯಾಮಿಲಿಗಳು ಹೋಗವ್ರೆ. ಯಪ್ಪ, ಒಂದಂದ್ರೆ ಒಂದು.
ಬೇಜಾರಾಯ್ತದಪ್ಪ. ಆದ್ರೂ ಹಂಗೆ. ಈಗ ಮೊನ್ನೆ ಅಷ್ಟು ಜನ ಸತ್ತಿದ್ರು ಮಕ್ಳು. ಆ ಮಕ್ಳು ನೋಡಿದ್ರು ಹೋಯ್ತಿದ್ದೀನಿ ವಿಹಾನ್, ಖರ್ಚು ಖರ್ಚು.